ಟೇಸ್ಟಿಯಾಗಿ ಉದ್ದಿನ ವಡೆನೂ ಮತ್ತು ಚಟ್ನಿ ಮಾಡೋದು ತೋರಿಸ್ತೀನಿ. ಮೇಲ್ಗಡೆ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ಟೇಸ್ಟು ಸೂಪರಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ. ಒಬ್ರೊಬ್ರಿಗೆ ಉದ್ದಿನಬೇಳೆ ವಡೆ ಮಾಡಬೇಕಾದ್ರೆ ಸ್ವಲ್ಪ ನೀರು ಜಾಸ್ತಿ ಆಗಿ ಫುಲ್ಲು ನೀರು ನೀರು ಥರ ಆಗೋಗುತ್ತೆ. ಅದಕ್ಕೂ ಒಂದು ಟಿಪ್ಸ್ ಹೇಳ್ತಾ ಇದ್ದೀನಿ, ಫಾಲೋ ಮಾಡಿ. ಫಸ್ಟು ಒಂದು ಪಾತ್ರೆಗೆ ಒಂದು ಲೋಟ ಅಷ್ಟು ಉದ್ದಿನಬೇಳೆ ತೊಗೋತಾ ಇದ್ದೀನಿ. ಅದನ್ನು ಚೆನ್ನಾಗಿ ನೀರಲ್ಲಿ ನೆನೆಸ್ಬೇಕು. ಏನು ಕಲ್ತಿ ಚೆನ್ನಾಗಿ ನೆನೆಬೇಕು. ಇಲ್ಲ ಅಂದರೆ ನಾನು ಇನ್ಸ್ಟೆಂಟಾಗಿ ಮಾಡ್ಕೊತೀನಿ ಅಂತ ಅಂದರೆ ಒಂದು ಅರ್ಧ ಚೆನ್ನಾಗಿ ಬಿಸಿ ಬಿಸಿ ನೀರಲ್ಲಿ ಒಂದು ಅರ್ಧ ಗಂಟೆ ನೆನೆಸ್ರಿ. ನಾನು ಒಂದು ನೈಟ್ ಫುಲ್ಲು ಬಿಟ್ಟಿದ್ದೀನಿ ನೋಡಿ, ಈ ರೀತಿ ಆಗಿದೆ. ಇಲ್ಲ ನನಗೆ ಇನ್ಸ್ಟೆಂಟಾಗಿ ಮಾಡ್ಕೋಬೇಕು ಅಂತ ಅನ್ನಂಗಾದರೆ ಬಿಸಿ ನೀರಲ್ಲಿ ಒಂದು ಅರ್ಧ ಗಂಟೆ ನೆನೆಸಿದ್ರು ಸಹ ನೋಡಿ ತೊಳ್ಕೊಂಡಾದ್ಮೇಲೆ ನೀರೆಲ್ಲ ಸಪ್ರೇಟ್ ಮಾಡ್ಕೊಂಡಿದ್ದೀನಿ.
ಆಗುತ್ತೆ.
ಈ ಥರ ಪುಡಿ ಪುಡಿ ಆಗಿದೆ. ಆಮೇಲೆ ಬಂದು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಸ್ವಲ್ಪ ಮಟ್ಟಿಗೆ ನೀರು ಹಾಕ್ಕೊಳ್ಳಿ. ಮಿಕ್ಸಿ ಜಾರು ತಿರುಗ್ತಾ ಇಲ್ಲ ಅಂತ ಅಂದವ್ರಿಗೆ ಸ್ವಲ್ಪ ಮಟ್ಟಿಗೆ ನೀರು ಜಾಸ್ತಿ ಹಾಕ್ಕೊಳ್ಳಿ. ಬೇಕಿದ್ರೆ ನೀರು ಜಾಸ್ತಿ ಆದರೆ ನಾನು ಏನು ಮಾಡಬೇಕು ಅಂತಲೂ ನಾನು ಹೇಳ್ತೀನಿ. ಇವಾಗ ನನಗೆ ಕರೆಕ್ಟಾಗೆ ಬಂದಿದೆ, ಜಾಸ್ತಿ ಗಟ್ಟಿ ಇಲ್ಲ, ಜಾಸ್ತಿ ನೀರಾಗಿಲ್ಲ. ನೋಡಿ ಈ ರೀತಿ ಬರಬೇಕು. ನೋಡಿ ಈ ರೀತಿ ಬರಬೇಕು. ಒಂದ್ಸತಿ ಟ್ರೈ ಮಾಡಿ ನೋಡಿ. ಅಕಸ್ಮಾತ್ ಏನಾನ ಈ ಟೈಮಲ್ಲಿ ಏನಾದರೂ ಗಟ್ಟಿ ನೀರು ಜಾಸ್ತಿ ಆಯಿತು ಅನ್ನೋಂಗಾದರೆ ಇನ್ಸ್ಟೆಂಟಾಗಿ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ಏನಂತ ಅಂದರೆ ಸ್ವಲ್ಪ ಒಬ್ಬಟ್ಟು ರವೆ ಬರುತ್ತಲ್ಲ, ಒಬ್ಬಟ್ಟು ರವೆ ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿದ ತಕ್ಷಣ ಸಾಕು, ಹಂಗೆ ಹಾಕಿದ್ರು ಕರೆಕ್ಟಾಗಿ ಆಗುತ್ತೆ. ನಮಗೆ ಕರೆಕ್ಟಾಗಿ ಬಂದಿದೆ. ನಾನು ಯಾವುದೂ ನೀರು ಜಾಸ್ತಿ ಏನು ಮಿಕ್ಸ್ ಮಾಡಿಲ್ಲ. ಇನ್ನೊಂದು ಟ್ರಿಪ್ ಐತೆ, ಇನ್ನೊಂದು ಟ್ರಿಪ್ ಹಾಕೋತಾ ಇದ್ದೀನಿ. ನನಗೆ ಕರೆಕ್ಟಾಗಿ ಇಬ್ರಿಗೆ ಆಗುತ್ತೆ ನಾನು ಮಾಡೋದು. ಒಂದು ಸತಿ ಈ ಟಿಪ್ ಫಾಲೋ ಮಾಡಿ. ಅಕಸ್ಮಾತ್ ಏನಾದರೂ ನೀರು ಜಾಸ್ತಿ ಆಗೋಗ್ಬಿಟ್ಟಿದೆ ಅನ್ನೋಂಗಾದರೆ ಸ್ವಲ್ಪ ಉಪ್ಪು, ಸ್ವಲ್ಪ ಮಟ್ಟಿಗೆ ನೀರು ಜಾಸ್ತಿ ನೋಡಿಕೊಂಡು ಬಚ್ಚಲ್ ರವೆ ಅಂತಾರಲ್ಲ, ಅಂದರೆ ಒಬ್ಬಟ್ಟು ರವೆ, ಅದನ್ನು ಯೂಸ್ ಮಾಡ್ಕೊಳ್ಳಿ. ನಾನು ಪ್ಲೈನ್ ಮಾಡ್ಕೋತಾ ಇದ್ದೀನಿ, ಖಾರ ಏನು ಮಾಡ್ಕೋತಾ ಇಲ್ಲ. ಅದ್ರಂಗೆ ಸ್ವಲ್ಪ ಜೀರಿಗೆನೂ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡಿದ್ದ ತಕ್ಷಣ ಸಮೇತ ಹಿಂದೆನೇ ಮಾಡ್ಕೋಬೇಕಾಗುತ್ತೆ. ಆಮೇಲೆ ಬೇಕಿದ್ದರೆ ಇನ್ನೂ ಸ್ವಲ್ಪ ಟೈಮ್ ಇದೆ ಮಾಡ್ಕೊಳಕ್ಕೆ ಅನ್ನಂಗಾದ್ರೆ ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಟ್ಟರೆ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಆವಾಗ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ ಚೆನ್ನಾಗಿ ಈ ರೀತಿ ಬೀಟ್ ಮಾಡ್ಕೋಬೇಕಾಗುತ್ತೆ. 2ರಿಂದ 3 ನಿಮಿಷ ಚೆನ್ನಾಗಿ ಬೀಟ್ ಮಾಡ್ಕೋಬೇಕಾಗುತ್ತೆ. ಎಣ್ಣೆ ಬಿಸಿ ಆಗಿದೆಯಾ ಇಲ್ಲ ಅಂತ ನೋಡ್ಕೊಳಕ್ಕೆ ಒಂದೇ ಸ್ವಲ್ಪ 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 ಸ್ಯಾಂಪಲ್ ಪೀಸ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಅದು ಹಾಕಿದ ತಕ್ಷಣ ಫಸ್ಟು ಮೇಲೆ ಬಂದಿದ ತಕ್ಷಣ ಬಂದಿದೆ ಅಂತ ಅಂದರೆ ಎಣ್ಣೆ ಬಿಸಿ ಆಗಿದೆ ಅಂತ ಅರ್ಥ. ನೋಡಿ ಈಗ ಎಣ್ಣೆ ಬಿಸಿ ಆಗಿದೆ. ಹಾಕಿದ ತಕ್ಷಣ ಮೇಲೆ ಬಂದಿದೆ ಅಲ್ಲ, ಎಣ್ಣೆ ಬಿಸಿ ಆಗಿದೆ. ನೋಡಿ ಈ ರೀತಿ ಕೈ ಫಸ್ಟು ಒದ್ದೆ ಮಾಡಿಕೊಂಡು ಆಮೇಲೆ ಬಂದು ಕೈಗೆ ಸ್ವಲ್ಪ ಹಿಟ್ಟು ತೊಗೊಂಡು ಮಧ್ಯದಲ್ಲಿ ತೂತು ಮಾಡಿ ಹಾಕೋಬೇಕಾಗುತ್ತೆ. ನೀರು ಜಾಸ್ತಿ ಕೈಯಲ್ಲಿ ನೀರು ಜಾಸ್ತಿ ಹಾಕೋಬಾರ್ದು, ನಾರ್ಮಲಾಗೆ ಕೈ ಒದ್ದೆ ಮಾಡ್ಕೋಬೇಕಷ್ಟೇ. ಯಾಕಂದರೆ ಸ್ವಲ್ಪ ನೀರು ಜಾಸ್ತಿ ಆದ್ರೂ ಎಲ್ಲ ನೀರು ನೀರಾಗೋಗುತ್ತೆ. ಅದರಿಂದ ಉಪ್ಪು ಹಾಕಿರ್ತೀವಲ್ಲ, ಹಿಟ್ಟು ಸಮೇತ ಪೂರಾ ನೀರಾಗೋಗ್ಬಿಡುತ್ತೆ. ಅದರಿಂದ ಸ್ವಲ್ಪ ಹಿಟ್ಟು ತೊಗೊಂಡು ಸ್ವಲ್ಪ ಪ್ರೆಸ್ ಮಾಡಿ ಹೋಲ್ ಮಾಡಿ ಎಣ್ಣೆಲಿ ಡೀಪ್ ಫ್ರೈ ಮಾಡಬೇಕು. ನೋಡಿ ಈ ರೀತಿ ಒಂದು ಸತಿ ಟ್ರೈ ಮಾಡಿ ನೋಡಿ. ಇದಕ್ಕೆ ಕಾಂಬಿನೇಷನ್ ಆಗಿ ಚಟ್ನಿ ಮಾಡೋದನ್ನು ತೋರಿಸ್ತೀನಿ. ಇವೆರಡು ಕಾಂಬಿನೇಷನಲ್ಲಿ ಟೇಸ್ಟ್ ಚೆನ್ನಾಗಿರುತ್ತೆ.
ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು, ಲೋ ಫ್ಲೇಮಲ್ಲಿ ಇಟ್ಕೊಂಡು ಡೀಪ್ ಫ್ರೈ ಮಾಡ್ಕೋಬೇಕಾಗುತ್ತೆ. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಮೇಲ್ಗಡೆ ಕಲರ್ ಬಂದಿರುತ್ತೆ, ಒಳಗಡೆ ಬೆಂದಿರೋದಿಲ್ಲ. ಅದರಿಂದ ಏನಮ್ಮ ನೀವೇ ನೋಡ್ತಾ ಇದ್ದೀರಾ, ನಾರ್ಮಲಾಗಿ ಬಂದು ಅದ್ರ ಮೇಲ್ಗಡೆ ಸ್ವಲ್ಪ ಒಂದು ಡ್ರಾಪ್ ಆಯಿಲು ಸಮೇತ ಎಲ್ಲ ಫುಲ್ಲು ಪೂರ ಡ್ರೈ ಇರುತ್ತೆ. ಇದಕ್ಕೆ ಕಾಂಬಿನೇಷನ್ ಚಟ್ನಿ ಮಾಡೋದನ್ನು ತೋರಿಸ್ತೀನಿ ಬನ್ನಿ. ಫಸ್ಟು ಒಂದು ಪಾತ್ರೆಗೆ ಕಡಲೆ ಬೀಜ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ, ಅಂದರೆ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಆಯಿಲ್ ಹಾಕೋಬಾರ್ದು. ಕಡಲೆ ಬೀಜ ಚೆನ್ನಾಗಿ ಆದಮೇಲೆ ಫ್ರೈ ಆದಮೇಲೆ ಹುರಿದ್ಕೊಂಡ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕಡಲೆಪಪ್ಪು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ, ಆಮೇಲೆ ಒಂದು 4 ಪೀಸಷ್ಟು ಬೆಳ್ಳುಳ್ಳಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಸ್ವಲ್ಪ ನಿಂಬೆ ಗಾತ್ರಕ್ಕಿಂತ ಚೂರು ಕಮ್ಮಿ, ಒಂದು ಚೂರೇ ಚೂರು ಹುಣಸೆಹಣ್ಣು ನೀರು ಹಾಕ್ಕೊಂಡು ರುಬ್ಕೊಬರ್ಬೇಕಾಗುತ್ತೆ. ನೋಡಿ ಈ ರೀತಿ ಬೇಕಿದ್ದರೆ ಒಗ್ಗರಣೆ ಹಾಕೋಬೋದು. ನಾನು ಒಗ್ಗರಣೆನ ಹಾಕೋತಾ ಇಲ್ಲ, ಎಮರ್ಜೆನ್ಸಿಗೆ ಅಂತ ಬೇಗ ಮಾಡ್ಕೊಳಕ್ಕೆ ಅಂತ. ಒಗ್ಗರಣೆ ಬೇಕಿದ್ರೆ ಹಾಕೋಬೋದು. ಒಗ್ಗರಣೆಗೆ ಅಂದರೆ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಸ್ವಲ್ಪ ಕರಿಬೇವು ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊಂಡ್ರು ಸಹ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ನೋಡಿ ಈ ರೀತಿ ಇದೆ. ಬೇಕಿದ್ರೆ ಇದಕ್ಕೊಂದು ಇನ್ನೂ ಸ್ವಲ್ಪ ನೀರು ಬೇಕಿದ್ರೆ ಮಿಕ್ಸ್ ಮಾಡ್ಕೋಬೋದು. ನಾನು ಇದೇ ರೀತಿ ಸರ್ವ್ ಮಾಡ್ಕೋತೀನಿ. ನೋಡಿ ಮೇಲ್ಗಡೆ ಕ್ರಿಸ್ಪಿಯಾಗಿ, ಮಧ್ಯದಲ್ಲಿ ಸಾಫ್ಟಾಗಿ, ಆಯಿಲ್ ಸಮೇತ ಇಲ್ಲವೇ ಇಲ್ಲ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಟೇಸ್ಟ್ ಸೂಪರಾಗಿರುತ್ತೆ.